ನಮಸ್ಕಾರ ಎಲ್ಲರಿಗೂ. ಅಕ್ಷಯ ತೃತೀಯ ನಿಮಿತ್ತವಾಗಿ ಒಂದು ಪರಿಹಾರವನ್ನ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಅವತ್ತಿನ ದಿನ ಬಂಗಾರವನ್ನ ತಗೊಳಿಕ್ಕಾಗತ್ತೋ ಅವರು ಬಂಗಾರವನ್ನ ತಗೊಳ್ಳಿ. ಇಲ್ಲದೆ ಇದ್ದವರು ಒಂದಷ್ಟು ಒಂದು ಸಿಲ್ವರ್ ಲಕ್ಷ್ಮಿ ಕಾಯಿನ್ ಏನ್ ಬರತ್ತಲ್ಲ, ಕಮಲದ ಮೇಲೆ ಕೂತಿರುವಂತಹ ಲಕ್ಷ್ಮಿ ಕಾಯಿನು, ಅದನ್ನ ತಗೊಂಡ್ಬಿಡಿ. ಅದನ್ನ ತಗೊಂಡ್ಬಿಟ್ಟು ಪೂಜೆ ಮಾಡಿ. ಇಲ್ಲಪ್ಪ ನಮ್ಗೆ ಎರಡೂ ಕೂಡ ತಗೊಳಿಕ್ಕೆ ಆಗಲ್ಲ ಅನ್ನೋರು ಅವತ್ತಿನ ದಿನ 1 ಕೆಜಿ ಹೆಸರು ಕಾಳು ಮತ್ತೆ 1 ಕೆಜಿ ಅಕ್ಕಿಯನ್ನ ಹೊರಗಡೆಯಿಂದ ಅಂದ್ರೆ ಅಂಗಡಿಯಿಂದ ಪರ್ಚೇಸ್ ಮಾಡ್ಕೊಂಡ್ ಬಂದು ಅದನ್ನ ದೇವರ ರೂಮ್ದಲ್ಲಿ ಇಟ್ಬಿಟ್ಟು ಸಂಕಲ್ಪದೊಂದಿಗೆ ಪೂಜೆ ಮಾಡಿ. ಅಂದ್ರೆ ಧನಧಾನ್ಯ ಜಾಸ್ತಿ ಆಗ್ಬೇಕು, ಬಂದದ್ದೆಲ್ಲ ಸೇವಿಂಗ್ ಆಗ್ಬೇಕು, ಮತ್ತೆ ಎಲ್ಲಾ ರೀತಿ ಕೆಲಸ ಕಾರ್ಯಗಳಿಗೆ ಇದು ನಮ್ಗೆ ಸಪೋರ್ಟಿವ್ ಆಗಿ ವರ್ಕ್ ಆಗ್ಲಿ ಅಂತ ಹೇಳ್ಕೋಬೇಕು. ಯಾಕಂದ್ರೆ ಹೆಸರು ಕಾಳು ಬಂದ್ಬಿಟ್ಟು ಬುಧಗ್ರಹದ ಕಾರಕ, ವಿಷ್ಣು ಸ್ವರೂಪ ಅಂತ ಹೇಳ್ತೀವಿ. ಮತ್ತೆ ಅಕ್ಕಿ ಏನ್ ಬರತ್ತಲ್ಲ ಅದು ಲಕ್ಷ್ಮೀ ಸ್ವರೂಪ. ವಿಷ್ಣು ಲಕ್ಷ್ಮಿಯನ್ನ ನಾವು ಆವಾಹನೆ ಮಾಡ್ಕೊಂಡ್ಬಿಟ್ಟು ಈ ರೀತಿ ಸಂಕಲ್ಪದಿಂದ ಪೂಜೆಯನ್ನ ಮಾಡಿದಾಗ ಅದ್ರ ಬೆನಿಫಿಟ್ ನಮ್ಗೆ ತುಂಬಾ ಚೆನ್ನಾಗಿ ಸಿಗತ್ತೆ. ಮತ್ತೆ ಅವತ್ತಿನ ದಿವಸ ಈ ಎಲ್ಲಾ ರೀತಿ ಸಂಕಲ್ಪ ಆದ ನಂತರ ಅಂದ್ರೆ ಅಕ್ಷಯವಾಗಿ ವೃದ್ಧಿ ಆಗ್ಲಿ ಮನೆಯಲ್ಲಿ, ಎಲ್ಲದಕ್ಕೂ ಕೊರತೆ ಎಲ್ಲ ತೆಗೆದುಬಿಟ್ಟು ನಮ್ಗೆ ಬೆನಿಫಿಟ್ಸ್ ಜಾಸ್ತಿ ಸಿಗ್ಲಿ ಅಂತ ಸಂಕಲ್ಪ ಆದ ನಂತರ ಮಂತ್ರವನ್ನ ಹೇಳ್ಕೋಬೇಕಾಗತ್ತೆ. ಮಂತ್ರ ಬರುತ್ತೆ ಓಂ ಹ್ರೀಂ ಶ್ರೀಂ ನಮಃ. ಇದನ್ನ 108 ಬಾರಿ ಮಂತ್ರವನ್ನ ಪಠಿಸಿ ಅದಾದ ನಂತರ ಅಕ್ಕಿಯನ್ನ ಅಕ್ಕಿ ಡಬ್ಬಕ್ಕೆ ಹಾಕ್ಬಿಡಿ, ಕಾಳುಗಳನ್ನ ಕಾಳದ ಡಬ್ಬಕ್ಕೆ ಹಾಕ್ಬಿಟ್ಟು ದಿನಾಲು ಅದನ್ನ ಅಡಿಗೆಗಂತ ಯೂಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ಎಲ್ಲಾ ರೀತಿಯಿಂದ ಬೆನಿಫಿಟ್ ಸಿಗತ್ತೆ. ಈ ರೆಮಿಡಿನ ಮಾಡ್ಕೊಂಡು ಬೆನಿಫಿಟ್ ಅನ್ನ ಪಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.